ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ಭಾರತ ಮತ್ತು Pakistan ನಡುವಿನ ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಅಪ್ಡೇಟ್ ಸಿಗ್ತಾ ಇದೆ. ಕದನ ವಿರಾಮಕ್ಕೆ ಎರಡೂ ರಾಷ್ಟ್ರಗಳು ಒಪ್ಕೊಂಡಿವೆ. ಇದನ್ನ ಭಾರತ ಕೂಡ ಅಧಿಕೃತವಾಗಿ ಪ್ರಕಟಿಸಿದೆ. ಫಾರಿನ್ ಮಿನಿಸ್ಟರ್ Jaishankar ಅವರು ಕೂಡ ಈ ವಿಚಾರವನ್ನ ಕನ್ಫರ್ಮ್ ಮಾಡಿದ್ದಾರೆ. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಅವರು ಕೂಡ ಈ ವಿಚಾರವನ್ನ ಕನ್ಫರ್ಮ್ ಮಾಡಿದ್ದಾರೆ. ಈ ವಿಚಾರದಲ್ಲಿ ಗಮನಿಸಬೇಕಾಗಿರೋ ಸಂಗತಿ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಭಾರತಕ್ಕೆ ಸುಮ್ಸುಮ್ನೆ ಹೊಡೆದಾಡ್ತಾ ಕೂರೋಕೆ ಯಾವ ಆಸಕ್ತಿಯೂ ಇರಲಿಲ್ಲ. Pakistan ತೆಪ್ಪಗಿದ್ರೆ ನಮ್ದೇನು ಪ್ರಾಬ್ಲಮ್ ಇಲ್ಲ, ನಮಗೆ ಅವ್ರನ್ನ, ಅವರ ಏರ್ ಬೇಸ್ಗಳನ್ನ, ಅವರ ಮಿಲಿಟರಿ ನೆಲಗಳನ್ನ ಬಾಂಬ್ ಹಾಕಿ ಧ್ವಂಸ ಮಾಡೋ ಯಾವ ಆಸಕ್ತಿನೂ ಇಲ್ಲ. ಅವ್ರು ತೆಪ್ಪಗಿದ್ರೆ ನಾವು ಸುಮ್ಮನಿರ್ತೀವಿ ಅಂತ ಭಾರತ ರಿಪೀಟೆಡ್ಲಿ ಹೇಳ್ತಾ ಇತ್ತು. ಆದ್ರೆ Pakistan ಬಿಡದೇನೆ ಈ ಆಸಿಮ್ ಮುನೀರ್ ಮತ್ತು ಅವರ ಈ ಗ್ಯಾಂಗ್, ಮಿಲಿಟರಿ ಅಂತ ಯಾರು ಹೇಳ್ತಾರೆ ಅದಕ್ಕೆ, ಉಗ್ರರ ಗ್ಯಾಂಗ್ ತರ ಇದೆ ಅದು. ಅವರು ದಿನ ಬೆಳಗಾದ್ರೆ ವಿಶೇಷವಾಗಿ ರಾತ್ರಿ ಭಾರತದ ವಿರುದ್ಧ ಡ್ರೋನ್ ಹಾರಿಸೋದು, ಕ್ಷಿಪಣಿ ಹಾರಿಸೋದು ಮಾಡ್ತಾ ಇದ್ರು. ಭಾರತ ತಿರುಗಿಸಿ ತಿರುಗಿಸಿ ಇನ್ನೂ ಜಾಸ್ತಿನೇ ಕೊಡ್ತು. ಅದರಲ್ಲೂ ಕೂಡ 10ನೇ ತಾರೀಕು ನೈಟ್ ಇದೆಯಲ್ಲ, ಭಾರತ Pakistan ದ ಏರ್ ಬೇಸ್ಗಳನ್ನ, ಮಿಲಿಟರಿ ನೆಲಗಳನ್ನ, ರನ್ವೇನಲ್ಲಿ ಇಷ್ಟು ದೊಡ್ಡ ಗುಂಡಿಯಾಗಿದೆ, ಹಲವು ಅಡಿಗಳ ಗಾತ್ರದ ದೊಡ್ಡ ಗುಂಡಿಯಾಗಿದೆ, ಕ್ರೇಟರ್ ಕ್ರಿಯೇಟ್ ಆಗಿದೆ. ಇದನ್ನು ನೋಡಿ Pakistan ಕ್ಕೆ ತಲೆಬಿಸಿಯಾಗಿ ಹೋಗಿದೆ. ಭಾರತ ಹೀಗೆ ಮುಂದುವರೆದ್ರೆ ನಮ್ಮ ಎಲ್ಲ ಸೇನಾ ಇನ್ಫ್ರಾಸ್ಟ್ರಕ್ಚರ್ನ ಪುಡಿ ಮಾಡಿಬಿಡುತ್ತೆ ಅಂತ ಹೇಳಿ ಗಾಬರಿಯಾಗಿದ್ದಾರೆ. ಅಮೆರಿಕದ ಬೆನ್ನಿಗೆ ಬಿದ್ದಿದ್ದಾರೆ. ಅದಾದ್ಮೇಲೆ ಅಮೆರಿಕ ಎರಡು ರಾಷ್ಟ್ರಗಳ ಜೊತೆ ಮಾತಾಡಿದೆ. ಆಗ ಭಾರತದೇನಿತ್ತು ಹೇಳಿ ನಿಲುವು ರೀ, ನಮ್ಗೆ ಎಲ್ಲಿದೆ ರೀ ಇಂಟ್ರೆಸ್ಟು, ಉಗ್ರರು ದಾಳಿ ಮಾಡಿದ್ರು ನಮ್ಮ ಮೇಲೆ ಪಹಲ್ಗಾಮಲ್ಲಿ, ಅದಕ್ಕೆ ನಾವು ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದ್ವಿ. ಸೇನೆಯವರು, Pakistan ಸೇನೆಯವರು ರೊಚ್ಚಿಗೆದ್ದು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಅವರೇ ದಿನ ರಾತ್ರಿ ಬರ್ತಿರೋದು ಮತ್ತು ಹೊಡ್ಸ್ಕೊಂಡು ಹೋಗ್ತಿರೋದು ಮಾತ್ರ ಪೆಟ್ಟನ್ನು. ಹಾಗಿರ್ಬೇಕಾದ್ರೆ ನಮ್ದೇನು ಇಲ್ವೇ ಇಲ್ವಲ್ಲ ಇಲ್ಲಿ, ಅವ್ರು ಮಾಡಿದಕ್ಕಷ್ಟೇ ನಾವು ಅವ್ರು ಎಷ್ಟು ಮಾಡ್ತಿದ್ದಾರೆ ಅದಕ್ಕೆ ತಕ್ಕಂಥ ಪ್ರತಿಕ್ರಿಯೆ ಕೊಡ್ತಿದ್ದೀವಿ ಅಷ್ಟೇ. ಅವ್ರು ಸುಮ್ಮನಾದರೆ ಇಶ್ಯೂನೇ ಇಲ್ವಲ್ಲ ಅಂತ ಭಾರತ ತನ್ನ ನಿಲುವನ್ನು ಏನು ಹೇಳ್ತಾ ಬಂದಿತ್ತು ಅದನ್ನು ಕೂಡ ಮತ್ತೆ ರಿಪೀಟ್ ಮಾಡಿದೆ ಆ ಸಂದರ್ಭದಲ್ಲಿ. ಹಾಗಾದರೆ ಈ Ceasefire ಬೇಕು ಅಂದರೆ, ಇದು ಇಲ್ಲಿಗೆ ಎಂಡ್ ಆಗಬೇಕು ಅಂದರೆ Pakistan ದ ಕಡೆಯಿಂದಲೇ ಇನಿಷಿಯೇಟ್ ಆಗಬೇಕು. ಸೊ ಇವತ್ತು 3:35ಕ್ಕೆ, 10ನೇ ತಾರೀಕು ಮಧ್ಯಾಹ್ನ 3:35ಕ್ಕೆ Pakistan ದ military DGMO, director general of military operations ಅವರಿಂದ ಭಾರತದ DGMOಗೆ ಕಾಲ್ ಬಂದಿದೆ. ಇನಿಷಿಯೇಟ್ ಮಾಡಿದ್ದಾರೆ, Ceasefire ಮಾಡೋಣ, ಕದನ ವಿರಾಮ ಮಾಡೋಣ, ಫೈರ್ ಮಾಡ್ಕೊಳ್ಳೋದು ಬೇಡ, ನಾವು ಸುಮ್ಮನೆ ಆಗ್ತೀವಿ ಅಂಥೇಳಿ. ಅದಕ್ಕೆ ಭಾರತದ DGMO ಒಪ್ಕೊಂಡಿದ್ದಾರೆ. ಈ ಕದನ ವಿರಾಮದ ಜಾರಿಗೆ ಸಂಬಂಧಪಟ್ಟಂತೆ ಮೇ 12ನೇ ತಾರೀಕು ಇನ್ನೊಂದು DGMO ಲೆವೆಲ್ನ ಮಾತುಕತೆ ನಡೆಯುತ್ತೆ ಅಷ್ಟೇ. ಅದು ಬಿಟ್ಟರೆ ಯಾವುದೇ ಬೇರೆ ಮಾತುಕತೆ ಇಲ್ಲ. ಮಾರ್ಕೋ ರುಬಿಯೋ, ಅಮೆರಿಕನ್ಸ್ ಯಾವಾಗಲೂ ಕೂಡ ಇಂಥ ವಿಚಾರದಲ್ಲಿ ಕ್ರೆಡಿಟ್ ತಗೊಳಕ್ ಬಯಸ್ತಾರೆ. ಈ ಹಿಂದೆಲ್ಲ ಅವರು ಭಾರತ Pakistan ವಿಚಾರದಲ್ಲಿ ಮೀಡಿಯೇಷನ್ ಮಾಡಿ ಈ ಕದನವನ್ನು ನಿಲ್ಲಿಸೋಕೆ ಅಥವಾ ಯುದ್ಧ ಆಗದಿರಂಗೆ ನೋಡ್ಕೊಳ್ಳೋಕೆ ಪ್ರೆಷರ್ ಹಾಕಿದ್ದು ಹೌದು. ಇವತ್ತು ಕೂಡ ಸಣ್ಣ ಪುಟ್ಟ ರೋಲ್ ನಿಭಾಯಿಸಿರಬಹುದು. ಆದರೆ ಅವರು ನಮ್ಮ JD ವಾನ್ಸ್ ಮತ್ತು ಮಾರ್ಕೋ ರುಬಿಯೋ ಇವರು ನೇರವಾಗಿ PM Modi ಒಟ್ಟಿಗೆ ಮಾತಾಡಿದ್ರು, ಶಹಬಾಜ್ ಶರೀಫ್ ಒಟ್ಟಿಗೆ ಮಾತಾಡಿದ್ರು, Trump ಯುದ್ಧ ನಿಲ್ಲಿಸಿದ್ರು ಅಂತ ಹೇಳಿ ಅವರು ಹಾಕೊಳ್ತಿದ್ದಾರೆ. ಅದಕ್ಕೆ ಭಾರತ ಹೇಳಿದೆ, ಇದು ಎರಡು ರಾಷ್ಟ್ರಗಳ ನಡುವೆ DGMOಗಳು ಮಾತಾಡಿರೋದು, Pakistan ಇನಿಷಿಯೇಟ್ ಮಾಡಿದ್ದು. ಫಸ್ಟ್ ಆಫ್ ಆಲ್ ನಾವು ಮುಂಚಿನಿಂದನೂ ಅದನ್ನೇ ಹೇಳ್ತಾ ಇದ್ವಿ, ಅವ್ರು ನಿಲ್ಲಿಸಿದ್ರೆ ನಮಗೇನು ತೊಂದರೆ ಇಲ್ಲ ಅಂತ ಹೇಳಿ ನಾವು ಆಪರೇಷನ್ ಮಾಡೋದು ಮಾಡಿ ಆಗಿದೆ. ಬಟ್ ಪದೇ ಪದೇ ಕಾಲ್ ಕಿರ್ಕೊಂಬರ್ದ್ರೆ ವಾಪಸ್ ಕೊಡ್ತಾನೆ ಇರ್ತೀವಿ ಅಂತ ನಾವು ಹೇಳ್ತಾ ಇದ್ವಿ, ಕೊಡ್ತಾ ಇದ್ವಿ ಅಷ್ಟೇ. ಅವ್ರು ಸುಮ್ಮನಿದ್ರೆ ನಮ್ಗೆ ಇಶ್ಯೂ ಇಲ್ಲ ಅಂತ ಭಾರತ ಹೇಳಿತ್ತಲ್ಲ, ಅದನ್ನೇ ಮತ್ತೆ ಪುನರುಚ್ಚಾರ ಮಾಡಿದೆ. ಆದರೆ ಅಮೆರಿಕನ್ಸ್ ಏನು ಹಾಕೊಂಡಿದ್ರು ಅಂತ ಹೇಳಿದ್ರೆ, Marco Rubio secretary of state ಮತ್ತು ಸೆಕ್ರೆಟರಿ ಆಫ್ ಡಿಫೆನ್ಸ್ ಎರಡೂ ಕೂಡ ಸದ್ಯಕ್ಕಾಗಿರುವಂತಹ ಮಾರ್ಕೋ ರುಬಿಯೋ ನ್ಯೂಟ್ರಲ್ ಜಾಗದಲ್ಲಿ, ಭಾರತವೂ ಅಲ್ಲ Pakistan ವೂ ಅಲ್ಲ, ನ್ಯೂಟ್ರಲ್ ಜಾಗದಲ್ಲಿ ಉಳಿದ ವಿಚಾರಗಳ ಬಗ್ಗೆ, ಮನಸ್ತಾಪಗಳ ಬಗ್ಗೆ ಮಾತಾಡೋಕೆ ರೆಡಿಯಾಗಿದ್ದಾರೆ ಅಂತ ಹಾಕೊಂಡಿದ್ರು. ಭಾರತದನ್ನ ಕ್ಲಿಯರ್ ಕಟ್ ಆಗಿ ಅಲ್ಲಗಳೆದಿದೆ, ಬೇರೆ ಯಾವುದೇ ಮಾತುಕತೆ ಇರೋದಿಲ್ಲ ಅಂತ ಹೇಳಿ ಹೇಳಿದೆ. ಯಾಕಂದ್ರೆ ಭಾರತದ ಸ್ಪಷ್ಟ ನಿಲುವಿತ್ತು, ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಉಗ್ರ ಚಟುವಟಿಕೆಗಳ ನಡುವೆನೂ ಮಾತಾಡ್ತಾ ಕೂರೋದಿಲ್ಲ, ಮಾತುಕತೆ ಮಾಡ್ಕೊಂಡು ಕೂರೋದಿಲ್ಲ ಅನ್ನೋದು ಭಾರತದ ಸ್ಪಷ್ಟ ನಿಲುವಿತ್ತು. ಅದನ್ನ ಭಾರತ ಈ ಮಾರ್ಕೋ ರುಬಿಯೋ ಸ್ಟೇಟ್ಮೆಂಟ್ ಬರ್ತಾ ಇದ್ದ ಹಾಗೇನೆ ಕ್ಲಾರಿಫಿಕೇಶನ್ ಕೊಟ್ಟಿದೆ, ನೋ ಅದರ್ ಟಾಕ್ಸ್ ಅಂತ ಹೇಳಿ. ಜೊತೆಗೆ ಈಗ ಉಗ್ರ ದಾಳಿಯಾಗಿತ್ತು, ಅದಕ್ಕೆ ನಾವು ಪ್ರತೀಕಾರವನ್ನು ತಗೊಂಡ್ವಿ, ಆ ನಿಲುವು ಬದಲಾಗೋದಿಲ್ಲ. ಅದಕ್ಕೆ ಪ್ರತಿಯಾಗಿ Pakistan ಪದೇ ಪದೇ ಕಾರ್ಯಾಚರಣೆ ಮಾಡ್ತಾ ಇತ್ತು, ನಾವು ಅವರಿಗೆ ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ಹಾಗಂತ ನಮ್ಮ ನಿಲುವು ಬದಲಾಗೋದಿಲ್ಲ ಅನ್ನೋ ಶಬ್ದವನ್ನು ಕೂಡ Jaishankar ಸೇರಿಸಿದ್ದಾರೆ. ಅದರ ಅರ್ಥ ಮುಂದೇನಾದರೂ ಮತ್ತೆ ಉಗ್ರ ದಾಳಿ ಆದರೆ ಮತ್ತೆ ಇದೇ ರೀತಿ ನಾವು ಒಳಗ್ ನುಗ್ಗಿ ನಿಮ್ದು ಯಾವ ಬೆದರಿಕೆಗೂ, ನ್ಯೂಕ್ಲಿಯರ್ ಇದೆ, ಇನ್ನೊಂದಿದೆ, ನಮ್ಮ ಹತ್ರನೂ ಇದೆ, ನಾವು ಯಾವುದಕ್ಕೂ ಬಗ್ಗಲ್ಲ, ನೀವು ಎಷ್ಟು ನಮ್ಮನ್ನು ಕಾಟ ಕೊಡೋಕೆ ಟ್ರೈ ಮಾಡ್ತೀರೋ ಅದಕ್ಕೂ ಮಿಗಿಲಾಗಿ ನಾವು ನಿಮ್ಮನ್ನು ಕಾಡಿಸ್ತೀವಿ, ಹಿಂಸಿಸ್ತೀವಿ, ನಿಮಗೆ ಅಷ್ಟೇ ನೋವನ್ನು ಕೊಡ್ತೀವಿ ಅನ್ನೋದನ್ನು ಭಾರತ ಸ್ಪಷ್ಟವಾಗಿ Pakistan ಕ್ಕೆ ಸಂದೇಶವನ್ನು ಈ Jaishankar ಅವರ ಹೇಳಿಕೆಯಲ್ಲೂ ಕೂಡ ರವಾನೆ ಮಾಡಿದೆ. ಸ್ನೇಹಿತರೆ, Pakistan ವನ್ನ ಮುಲ್ಲಾ ಜನರಲ್ ಆಸಿಮ್ ಮುನೀರ್ ಯಾವ ಲೆವೆಲ್ಗೆ ತಗೊಂಡು ಹೋಗಿದ್ರು ಅಂತ ಹೇಳಿದ್ರೆ, ಇನ್ನೊಂದು ವಾರ ಹಿಂಗೆ ಕಂಟಿನ್ಯೂ ಆಗಿದ್ದಿದ್ರೆ ಪೂರ್ಣ ಪ್ರಮಾಣದ ಯುದ್ಧ ಆಗ್ಬಿಡ್ತಾ ಇತ್ತು. ಈ ಆಸಿಮ್ ಮುನೀರ್ Pakistan ದ ಅಸ್ತಿತ್ವವನ್ನೇ ಧ್ವಂಸ ಮಾಡೋಕೆ ಹೊರಟಂಗೆ ಕಾಣಿಸ್ತಾ ಇತ್ತು. ಆದ್ರೆ ಈಗ ಕಡೆಗೂ ಕೂಡ ಈ ಆಸಿಮ್ ಮುನೀರ್ ಆ್ಯಂಡ್ ಗ್ಯಾಂಗ್ ತಲೆ ತಗ್ಗಿಸೋ ಸನ್ನಿವೇಶ ಬಂದೇ ಬಿಟ್ಟಿದೆ. ಫೋನ್ ಕಾಲ್ ಮಾಡಿ ಭಾರತದ DGMOಗೆ ಸೀಸ್ ಫೈರ್ನ ಪ್ರಸ್ತಾವವನ್ನು ಮುಂದಿಟ್ಟಿದ್ದಾರೆ. ಆ ಮೂಲಕ ಭಾರತ ಎಗೇನ್ ಇನ್ನೊಂದು ಸಲ Pakistan ವನ್ನ ಅವರ ಈ ದುರಹಂಕಾರದ ವರ್ತನೆಗೆ ಹ್ಯುಮಿಲಿಯೇಟ್ ಮಾಡಿ ಮುಖಭಂಗ ಮಾಡಿ ವಾಪಸ್ ಕಳಿಸ್ದಂಗಾಗಿದೆ. ಈಗ ಆಸಿಮ್ ಮುನೀರ್ ಅನ್ಕೊಂಡಿದ್ರು ಉಗ್ರ ದಾಳಿ ಮಾಡ್ಬೋದು, ಕಾಶ್ಮೀರದಲ್ಲಿ ನಾರ್ಮಲ್ಸಿಯನ್ನ ಬರ್ದಿರಂಗೆ ತಡಿಬೋದು, ಮತ್ತೆ ಕಾಶ್ಮೀರದಲ್ಲಿ ಏನು ಸರಿ ಇಲ್ಲ ಅಂತ ಹೇಳಿ ಮೆಸೇಜ್ ಪಾಸ್ ಮಾಡ್ಬೋದು, ಮತ್ತೆ ಏನು ಮಾಡುತ್ತೆ, ಏರ್ ಸ್ಟ್ರೈಕ್ ಮಾಡ್ತಾರ ಒಂದ್ಸಲಿ, ನಾವು ಲಾಸ್ಟ್ ಟೈಮ್ ಮಾಡ್ದಂಗೆ ಇನ್ನೊಂಚೂರು ಮಿಸ್ಅಡ್ವೆಂಚರ್ ಮಾಡಿ ಅಲ್ಲಿಗಲ್ಲಿಗೆ ಸಮ ಆಯಿತು ಅಂತ ಸುಮ್ಮನಿರೋಣ ಅಂತ ಅನ್ಕೊಂಡಿದ್ರು. ಆದರೆ ಭಾರತ ಸರ್ಜಿಕಲ್ ಸ್ಟ್ರೈಕು, ಎರಡನೇ ಸಲ ಏರ್ ಸ್ಟ್ರೈಕು, ಈ ಸಲ Pakistan ದ ಒಳಗಡೆ ಮಿಸೈಲ್ ಸ್ಟ್ರೈಕು.
ಎಲ್ಲ ಉಗ್ರ ನೆಲೆಗಳು ಧ್ವಂಸ, ನೆಕ್ಸ್ಟ್ ಲೆವೆಲ್ ತಗೊಂಡೋಯ್ತಲ್ಲ, ಅವರಿಗೆ ಡೈಜೆಸ್ಟ್ ಮಾಡ್ಕೊಳ್ಳಿಕ್ಕಾಗಲ್ಲ, ಅರೆ ಏನಾಗೋಯ್ತು ಅಂತ ಹೇಳಿ. ನಾವು ಸಾಕಿದ ಮರಿಗಳೆಲ್ಲ ವಿನಾಶ ಆಗೋದ್ವಲ್ಲ, ದೊಡ್ಡ ವಿಷಸರ್ಪಗಳಾಗಿ ಭಾರತವನ್ನು ಕಡಿಲಿಕ್ಕೆ ಅಂತೇಳಿ ನಾವು ಈ ಮರಿಗಳನ್ನು ಸಾಕೊಂಡಿದ್ದೀವಿ, ಹಾವಿನ ಮರಿಗಳನ್ನೆಲ್ಲ ಭಾರತ ಬೆಂಕಿ ಹಾಕ್ಬಿಡ್ತಲ್ಲ, ಮರಿಗಳನ್ನೆಲ್ಲ ಸುಟ್ಟು ಹಾಕ್ಬಿಡ್ತಲ್ಲ ಅಂಥೇಳಿ ತಲೆ ಬಿಸಿ ಆಯ್ತು ಅವರಿಗೆ. ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಭಾರತದ ವಿರುದ್ಧ ಯಾವ ಕಾರಣಕ್ಕೂ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಗೊತ್ತು, ಆದರೂ ಕೂಡ ಚೀನಿ ಆಟದ ಸಾಮಾನುಗಳನ್ನು ನಂಬ್ಕೊಂಡು ಆಟ ಆಡೋಕೆ ಶುರು ಮಾಡಿದರು. HQ-9 air defence system ಇದೆ, J-10C ಇದೆ, JF-17 ಇದೆ, ಇದೆಲ್ಲ ಹಿಡ್ಕೊಂಡು ನಾವು ಭಾರತವನ್ನು ಕೌಂಟರ್ ಮಾಡ್ಬೋದು ಅನ್ನೋ ಮೂರ್ಖತನದಲ್ಲಿದ್ದರು. ಆದರೆ ಸ್ನೇಹಿತರೆ, ಭಾರತ ಈ ಚೀನಿ ಆಟದ ಸಾಮಾನುಗಳು ಮಕ್ಕಳ ಆಟಿಕೆಗೆ ಸಮ ನಮ್ಮ ಮುಂದೆ, ನಮ್ಮ ಹತ್ರ ಇರೋ ಎಕ್ವಿಪ್ಮೆಂಟ್ಸ್ ಮುಂದೆ ಮತ್ತು ನಮ್ಮ ಸೈನಿಕರ ಶೌರ್ಯ ಮತ್ತು ಸ್ಕಿಲ್ಸ್ ಮುಂದೆ ಅನ್ನೋದನ್ನು ಸಾಬೀತು ಮಾಡಿ ತೋರಿಸಿದ್ರು. ನಿರಂತರವಾಗಿ ಪ್ರತಿ ರಾತ್ರಿ ಕೂಡ ಕಳೆದ 3-4 ದಿನಗಳಿಂದ Pakistan ಮಾಡಿದ್ದಕ್ಕೆ ಅದರ ಇನ್ನೊಂಚೂರು ಜಾಸ್ತಿ ತೀವ್ರತೆಯ ಏಟನ್ನೇ ಭಾರತ ಕೊಟ್ಟಿದೆ. ನೀವು ನೋಡ್ತಾ ಇರ್ಬೋದು Pakistan ದಾದ್ಯಂತ ಜನ ಹೇಗೆ ಅಯ್ಯಯ್ಯ ಅಯ್ಯಯ್ಯ ಅಂತ ಗಾಬರಿಯಿಂದ ಓಡಾಡ್ತಾ ಮೊಬೈಲ್ ಹಿಡ್ಕೊಂಡು ಶೂಟ್ ಮಾಡಿ ಶೂಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದಾರೆ ದಿಗ್ಭ್ರಮೆಗೊಳಗಾಗಿ. Pakistan ಸೇನೆಯ ಮರ್ಯಾದೆ ಏನಾಗುತ್ತೆ Pakistan ದಲ್ಲಿ? ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ಟರೆ ಈ ಅಸೀಂ ಮುನೀರ್ ಯೂನಿಫಾರ್ಮೇ ಕಳಿಸಿ ಹೋಗೋ ಆತಂಕ ಇತ್ತು ಭಾರತ ಇಷ್ಟೊಂದು ಅಗ್ರೆಸಿವ್ ಆಗಿ ಪೆಟ್ಟನ್ನು ಕೊಡ್ತಾ ಇದ್ರೆ. ಹಾಗಾಗಿ ಬೇರೆ ದಾರಿ ಕಾಣದೆ ಈಗ ಮೋಸ್ಟ್ಲಿ ನಿದ್ರೆ ಮಾಡೋದಿಲ್ಲ ಅಂತ ಕಾಣುತ್ತೆ ಅಸೀಂ ಮುನೀರ್. ಇನ್ನು ಹೇಳೋಕ್ಕಾಗಲ್ಲ, ಅವ್ರನ್ನ ಅಧಿಕಾರದಿಂದ ಇಳಿಸಿದ್ರು ಇಳಿಸಿದ್ರು Pakistan ದಲ್ಲಿ, ತಲೆದಂಡ ಆದರೂ ಆಯಿತು, ಇಷ್ಟೊಂದು ದೊಡ್ಡ ಹ್ಯುಮಿಲಿಯೇಷನ್ ಆಗಿರೋದ್ರಿಂದ. ಸೊ ಸದ್ಯಕ್ಕೆ ತೆಪ್ಪಗೆ ಆಸಿಮ್ ಮುನೀರ್ ತೆಪ್ಪಗೆ ದಾರಿಗೆ ಬಂದಿದೆ ಈ ಜೀವಿ. ಏನೋ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ PM ಮತ್ತೊಂದು ಹೈ ಲೆವೆಲ್ ಮೀಟಿಂಗ್ ಮಾಡ್ತಾ ಇದ್ದಾರೆ. NSA Ajit Doval ಕೂಡ PM ನಿವಾಸಕ್ಕೆ ಹೋಗಿ ಮಾಹಿತಿಯನ್ನ ನೀಡ್ತಾರೆ. ಜೊತೆಗೆ ಅಗೇನ್ ನೀವು ನೋಡ್ತಾ ಇರ್ಬೋದು, ಪಹಲ್ಗಾಮ್ ದಾಳಿಯ ಬಳಿಕದಿಂದಲೂ ಕೂಡ ನಮ್ಮ ಸೆಕ್ಯೂರಿಟಿ ಅಪರೇಟಸ್ PM ಇಂದ ಹಿಡಿದು ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval, defence minister Rajnath Singh, foreign minister S Jaishankar, ಈ ರೀತಿ ಆಮೇಲೆ CDS Anil Chauhan, ಮೂರು ಸೇನೆಗಳ ಮುಖ್ಯಸ್ಥರು ಎಲ್ಲರೂ ಎಷ್ಟೊಂದು ಕೋಆರ್ಡಿನೇಟೆಡ್ ಆಗಿ ಈ ಒಂದು ವಿಚಾರವನ್ನು ಹ್ಯಾಂಡಲ್ ಮಾಡ್ತಾ ಇದ್ರು. ಡೈಲಿ ಮೀಟ್ ಆಗ್ತಾ ಇದ್ರು. ಅಗೇನ್ ಇವಾಗಲೂ ಕೂಡ ಈ Ceasefire ಆಗಿರೋ ಟೈಮ್ನಲ್ಲೂ ಕೂಡ, ಕದನ ವಿರಾಮ ಆಗಿರೋ ಈ ಟೈಮ್ನಲ್ಲೂ ಕೂಡ ಅಗೇನ್ ಒಂದು ರೌಂಡು ಮೀಟ್ ಆಗ್ತಾರೆ. ನಾವು ಏನೇನು ಮಾಡಿದ್ವಿ, ಅದು ಹೇಗೆ ಸಕ್ಸಸ್ಫುಲ್ ಆಗಿತ್ತು, ಎಲ್ಲ ಒಂದು ಚರ್ಚೆ ನಡೆಯುತ್ತೆ. ಹಾಗೆ ಮುಂದಿನ ಕೋರ್ಸ್ ಆಫ್ ಆ್ಯಕ್ಷನ್ ಬಗ್ಗೆ ಕೂಡ ಒಂದು ರೌಂಡ್ ಡಿಸ್ಕಷನ್ನ ಇಲ್ಲಿ ಮಾಡೋ ಸಾಧ್ಯತೆ ಇದೆ. ನೋಡಬೇಕು, ಸರ್ಕಾರದ ಕಡೆಯಿಂದ ಡಿಫೆನ್ಸ್ ಮಿನಿಸ್ಟರ್ ಕೂಡ ಏನಾದರೂ ಸ್ಟೇಟ್ಮೆಂಟ್ ಇಶ್ಯೂ ಮಾಡ್ತಾರ ಅನ್ನೋದೊಂದು ಕುತೂಹಲ ಇದೆ. ಆದರೆ ಸದ್ಯಕ್ಕೆ ಇವರು ಯಾರು, ವಿಕ್ರಮ್ ಮಿಶ್ರಿ ಫಾರಿನ್ ಸೆಕ್ರೆಟರಿ ಮತ್ತು ಫಾರಿನ್ ಮಿನಿಸ್ಟರ್ ಎಸ್ Jaishankar ಇಬ್ಬರ ಕಡೆಯಿಂದಲೂ ಸ್ಟೇಟ್ಮೆಂಟ್ ಬಂದಿದೆ. ಇಲ್ಲಿ ಇನ್ನೊಂದೆರಡು ಪಾಯಿಂಟ್ ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಇಶಕ್ ದರ್ Pakistan ದ ಉಪ ಪ್ರಧಾನಿ ಮತ್ತು ಫಾರಿನ್ ಮಿನಿಸ್ಟರ್ ಅವರು ಕೂಡ ಈ ವಿಚಾರವನ್ನ ಕನ್ಫರ್ಮ್ ಮಾಡಿದ್ದಾರೆ. ಹೌದು, ನಾವು ಇದಕ್ಕೆ ಒಪ್ಕೊಂಡಿದ್ದೀವಿ ಸೀಸ್ ಫೈರ್ಗೆ ಅಂತ ಅವ್ರು ಹೇಳಿದ್ದಾರೆ. ಅವ್ರಿಗೆ ಬೇರೆ ಆಪ್ಷನ್ ಕೂಡ ಇರಲಿಲ್ಲ. ಇದಕ್ಕೂ ಮುಂಚೆ, ಸೀಸ್ ಫೈರ್ಗೂ ಮುಂಚೆ ಭಾರತ ಎಲ್ಲ ರೀತಿಯ ಇಂತಹ ದಾಳಿಗಳನ್ನ, ಸೇನೆನೇ ದಾಳಿ ಮಾಡಬೇಕು ಅಂತಿಲ್ಲ, ಉಗ್ರ ದಾಳಿಗಳನ್ನ ಕೂಡ ಪಾಕ್ನಿಂದ ನಮ್ಮ ಕಡೆಗೆ ಆಯಿತು ಅಂತ ಹೇಳಿದ್ರೆ ಇನ್ನೊಂದು ರಾಷ್ಟ್ರದಿಂದ, ಅದು ಆ ರಾಷ್ಟ್ರ ನಮ್ಮ ಮೇಲೆ ಮಾಡ್ತಿರೋ ಯುದ್ಧ ಅಂತಲೇ ಕನ್ಸಿಡರ್ ಮಾಡಬೇಕಾಗತ್ತೆ ಅಂತ ಒಂದು ಮೆಸೇಜನ್ನು ಭಾರತ ಪಾಸ್ ಮಾಡಿತ್ತು. ಆ ರೀತಿ ಚರ್ಚೆ ನಡೆದಿತ್ತು ಪ್ರಧಾನಿ ಮತ್ತು ಅವ್ರು ನಡೆಸಿದಂಥ ಉನ್ನತ ಸಭೆಯಲ್ಲಿ. ಅದು ಆ ರೀತಿ ರಿಪೋರ್ಟ್ಸ್ ಬಂದಿದ್ವು. ಅದಾಗ್ತಿದ್ದ ಹಾಗೆ ಈ ಬೆಳವಣಿಗೆ ಕೂಡ ಆಗಿದೆ.
ಇನ್ನು ಸ್ನೇಹಿತರೆ, ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮ್ ದಾಳಿ ಟೈಮ್ ಲೈನ್ ನಿಮಗೆ ಕ್ವಿಕ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಮೇ 7ನೇ ತಾರೀಕು ಬಹಳ ಪ್ಲಾನಿಂಗ್ ನಂತರ ಭಾರತ Pakistan ದ ಆಕಾಶವನ್ನು ರಾತ್ರಿ ಕೆಂಪು ಮಾಡ್ತು. ಅಲ್ಲಿದ್ದ ಉಗ್ರ ನೆಲೆಗಳ ಮೇಲೆ 9 ನೆಲೆಗಳನ್ನು ಭಾರತ ಮಿಸೈಲ್ ಹಾಕಿ ಧ್ವಂಸ ಮಾಡ್ತು. Pakistan ಕನಸಲ್ಲೂ ಕೂಡ ಯೋಚನೆ ಮಾಡಿರಲಿಲ್ಲ, ಇಷ್ಟೆಲ್ಲ ಒಳಗೆ ಬಂದು ಮಿಸೈಲ್ ದಾಳಿ ಮಾಡಿಬಿಡ್ತಾರೆ, ನಮ್ಮ ಹತ್ರ ಅಣ್ವಸ್ತ್ರ ಇದೆ, ನಮ್ಮ ಯಾರು ಮುಟ್ಟಲ್ಲ ಅಂತ ಅನ್ಕೊಂಡಿದ್ರು. ಭಾರತ ಕೇರ್ ಮಾಡದೆ, ನಮ್ಮ ಹತ್ರನೂ ಅದೇ ಇರೋದು, ತೆಗೆದ್ರೆ ನಾವು ತೆಗಿತೀವಿ, ನಾವು ಉಗ್ರ ನೆಲೆಗಳನ್ನು ಧ್ವಂಸ ಮಾಡ್ತೀವಿ ಅಂತೇಳಿ ಧ್ವಂಸ ಮಾಡ್ತೀವಿ, ಎಲ್ಲಿದ್ರೂ ಬಿಡೋದಿಲ್ಲ, ನೀವು ಅಣ್ವಸ್ತ್ರ ರಾಷ್ಟ್ರದ ಒಳ ಕೂತ್ರು ಕೂಡ ಬಿಡೋದಿಲ್ಲ ಅನ್ನೋದನ್ನು ಭಾರತ ಸಾಬೀತು ಮಾಡ್ತು. ಅಮೆರಿಕವೂ ಮಾಡದ ಧೈರ್ಯವನ್ನು ಭಾರತ ಮಾಡ್ತು. ಅಮೆರಿಕ ಸೀಲ್ ಕಮಾಂಡೋಗಳನ್ನು ಬಳಸಿ ರಿಸ್ಕ್ ತಗೊಂಡು ಒಳಗೆ ಹೋಗಿ ಅವರ ಯೋಧರ ಜೀವವನ್ನು ಪಣಕ್ಕಿಟ್ಟು ಆಪರೇಷನ್ ಮಾಡಿತ್ತು, ಮಿಸೈಲೆಲ್ಲ ಹಾಕಿರಲಿಲ್ಲ. ಆದರೆ ಭಾರತ ಮುಲ್ಲಾಜೆ ಮಾಡದೆ, ಈ ಕೆಲವೊಂದು ಮಿಡಲ್ ಈಸ್ಟರ್ನ್ ರಾಷ್ಟ್ರಗಳಲ್ಲಿ, ಆಫ್ರಿಕನ್ ರಾಷ್ಟ್ರಗಳಲ್ಲಿ ಅಮೆರಿಕದವರು ಮಿಸೈಲ್ ಸ್ಟ್ರೈಕ್ ಮಾಡ್ತಾರಲ್ಲ, ಆ ಲೆವೆಲ್ಗೆ ಒಂದು ನ್ಯೂಕ್ಲಿಯರ್ ಪವರ್ಡ್ ಕಂಟ್ರಿ Pakistan ದ ಮೇಲೆ ಮಿಸೈಲ್ ಮಳೆಗರೆದು ಧ್ವಂಸ ಮಾಡ್ತು. ಅಲ್ಲಿಗೆ ಸುಮ್ಮನಿರಲಿಲ್ಲ Pakistan. ಆ 7ನೇ ತಾರೀಕಿಂದ 10ನೇ ತಾರೀಕು ತನಕ ಕೂಡ ನಿರಂತರವಾಗಿ ತಲೆಹರಟೆ ಮಾಡ್ತಾ ಇತ್ತು. ಪ್ರತಿ ಸಲ ಜೋರ್ ಮಾಡಿ ಜೋರ್ ಮಾಡಿ ನಾವು ಏಟನ್ನು ಕೊಡ್ತಾ ಇದ್ವಿ. 8ನೇ ತಾರೀಕು 9ನೇ ತಾರೀಕು ಅಂತೂ ಇದು ವಿಪರೀತಕ್ಕೆ ಹೋಯಿತು. 9ನೇ ತಾರೀಕು ನೈಟ್, 10ನೇ ತಾರೀಕು ಅರ್ಲಿ ಮಾರ್ನಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಹೋಯಿತು. ಅವರು ಹೈ ಸ್ಪೀಡ್ ಕ್ಷಿಪಣಿಯನ್ನು ನಮ್ಮ ಮೇಲೆ ಪ್ರಯೋಗ ಮಾಡೋಕೆ ನೋಡಿದ್ರು, ನಾವು ಅದನ್ನು ಹೊಡೆದು ಹಾಕಿದ್ವಿ. ಪ್ರತಿಯಾಗಿ ನಾವೇನು ಮಾಡಿದ್ವಿ, Pakistan ದ 4 ಸೇನಾ ನೆಲೆಗಳನ್ನು, ಏರ್ ಬೇಸ್ಗಳನ್ನು ಧ್ವಂಸಗೊಳಿಸಿದ್ವಿ. ಟೋಟಲ್ 7-8 ಜಾಗ ಅಂತ ಹೇಳ್ತಿದ್ದಾರೆ. ಅದರಲ್ಲಿ 3ರಿಂದ 4 ಏರ್ ಬೇಸ್, ಉಳಿದಿದ್ದು ಇತರ ಮಿಲಿಟರಿ ಆಸೆಟ್ಸ್ Pakistan ದ್ದು. ಧ್ವಂಸ, ಊರು ತುಂಬ ಸ್ಫೋಟ, ರಾಜಧಾನಿ ಸೇರಿದಂತೆ, ಇಸ್ಲಾಮಾಬಾದ್ ಸೇರಿದಂತೆ. ಬೇರೆ ದಾರಿ ಇರಲಿಲ್ಲ. ಹಾಗಾಗಿ ತೆಪ್ಪಗೆ ಕದನ ವಿರಾಮಕ್ಕೆ ಪಾಕ್ ಬಂದಿದೆ. ಬಾಲ ಮುದುರ್ಕೊಂಡು ಈಗ ಬಂದಿದೆ. ಬಾಲ ಅಲ್ಲಾಡಿಸ್ಕೊಂಡು ಅಮೆರಿಕದ ಹತ್ರ ಹೋಗಿ Ceasefire ಅಂತ ಕೇಳಿ, ಅವ್ರ ಮೂಲಕ ಭಾರತದ ಹತ್ರ ಮಾತಾಡಿಸಿ, ಮುಖ ಇಲ್ವಲ್ಲ ಹೆಂಗೆ ಕೇಳ್ತಾರೆ, ಮರ್ಯಾದೆ ಹೋಗುತ್ತಲ್ಲ, ಅವ್ರ ಮೂಲಕ ಕೇಳಿ ಆಯ್ತು ಅವ್ರಿಗೆ ಫೋನ್ ಮಾಡಕ್ಕೆ ಹೇಳಿ ಅಂತ ನಾವು ಹೇಳಿದ್ಮೇಲೆ ಅವರು ಮಧ್ಯಾಹ್ನ 3:35ಕ್ಕೆ ಅವರೇ ಕಾಲ್ ಮಾಡಿ Ceasefire ಪ್ರಸ್ತಾಪ ಇಟ್ಟು ಈಗ ಭಾರತ ಆಯಿತು ಇನ್ಮೇಲೆ ತಪ್ಪುಗಿರಿ ಅಂತ ಹೇಳಿ ಕಳಿಸ್ದಂಗೆ ಕಳಿಸಿದೆ. ಆದರೆ ಕ್ಲಿಯರಾಗಿ ಹೇಳಿದೆ, ಉಗ್ರ ಚಟುವಟಿಕೆಗಳ ಮೇಲಿನ ನಿಲುವು ಬದಲಾಗಲ್ಲ ಅಂತ. ಸೊ ಇನ್ನು ಮುಂದೆ ಕೂಡ ಇದನ್ನೇ ಮಾಡ್ತೀವಿ ನಾವು ಅನ್ನೋ ಸಂದೇಶವನ್ನು Pakistan ಕ್ಕೆ ಭಾರತ ರವಾನೆ ಮಾಡಿದೆ.